Hardik Pandya team ಇಂಡಿಯಾದ ವೈಸ್ ಕ್ಯಾಪ್ಟನ್ ಹಾಗೂ ಮುಂಬೈ ಇಂಡಿಯನ್ನ ಕ್ಯಾಪ್ಟನ್ ಕೂಡ. ಈ ಹಿಂದೆ ಕಪಿಲ್ ದೇವ್ ಬಳಿಕ ಪ್ರಸ್ತುತ ಆಲ್ರೌಂಡರ್ ಅಂದರೆ ಅದು Hardik Pandya ಅಂತ ಹೇಳ್ತಾರೆ. ಆದರೆ Hardik Pandya ನಿಜ ಜೀವನದಲ್ಲಿ ತುಂಬ ಹೆಸರನ್ನ ಕೆಡಿಸ್ಕೊಂಡಿದ್ದಾರೆ. ಒಂದರ ಮೇಲೊಂದು ಅವ್ರಿಗೆ ಪೆಟ್ಟು ಬೀಳ್ತಾನೇ ಇದೆ. ಅದೆಲ್ಲ ಆದಮೇಲೆ ಅದಕ್ಕಿಂತ ಮುಂಚೆ IPLನಲ್ಲಿ ಎರಡು ಹೊಸ ಟೀಮ್ಗಳು ಬಂದಿದ್ವು. ಒಂದು ಬಂದುಬಿಟ್ಟು ಲಕ್ನೋ, ಇನ್ನೊಂದು ಬಂದುಬಿಟ್ಟು ಗುಜರಾತು. ಆಗ Hardik Pandya ಗುಜರಾತ್ ಟೀಮಿನ ಕ್ಯಾಪ್ಟನ್ ಕೂಡ ಆಗಿದ್ದರು. ಅದೇ ವರ್ಷ ಗುಜರಾತ್ ಟೀಮು ಫೈನಲ್ ಕೂಡ ಹೋಗಿತ್ತು. ಅದನ್ನು ಗಮನಿಸಿದ ಮುಂಬೈ ಟೀಮಿನ ಮಾಲೀಕ Hardik Pandya ಅವರನ್ನು ಹಣದ ಆಫರನ್ನು ಕೊಟ್ಟು ಮುಂಬೈ ಇಂಡಿಯನ್ಗೆ ಕರ್ಕೊತಾರೆ. ಆಗ Hardik Pandya ಹಣದ ಆಸೆಯಿಂದ ಗುಜರಾತ್ ಟೀಮ್ನ ನಾಯಕತ್ವವನ್ನು ಬಿಟ್ಟು ಮುಂಬೈ ಇಂಡಿಯನ್ ಟೀಮ್ಗೆ ಹೋಗ್ತಾರೆ. ಅಲ್ಲಿಂದ ಅವರಿಗೆ ಕೆಡುಗಾಲ ಶುರುವಾಯಿತು. ಅಲ್ಲಿಂದ ಅವರ ಹಣೆಬರಹನೇ ಸ್ವಲ್ಪ ಕೆಡ್ತು ಅನಿಸುತ್ತೆ. ಅಲ್ಲಿಂದ ಅವ್ರಿಗೆ ಅರ್ಚನೆ ಎಲ್ಲ ಶುರುವಾಯಿತು. Hardik Pandya ಫ್ಯಾನ್ಸ್ಗಳೆಲ್ಲ Hardik Pandya ಅವರನ್ನು ಟ್ರೋಲ್ ಮಾಡೋಕ್ಕೆ ಶುರು ಮಾಡಿದ್ರು. ಮತ್ತು ಮುಂಬೈ ಟೀಮು 2024ರ ಸಾಕಷ್ಟು ಸೋಲನ್ನು ಅನುಭವಿಸಿದರು. ಮತ್ತು ಅದೇ 2024ರಂದು ಅದೇ ವರ್ಷ IPLನಿಂದ ಕೂಡ ಹೊರಗಡೆ ಹೋದರು. ಪಾಯಿಂಟ್ಸ್ ಟೇಬಲಲ್ಲಿ ಎಲ್ಲರ ಕೆಳಗಡೆ ಬಂದು ಉಳಿತಾರೆ. ಮತ್ತು IPL ಮುಗಿದ ಕೆಲವೇ ದಿನಗಳಲ್ಲಿ Hardik Pandya ಅವರ ಸಂಸಾರದಲ್ಲಿ ಬಿರುಕು ಬರೋದು ಶುರು ಆಗುತ್ತೆ. Hardik Pandya ಅವರ ಪತ್ನಿಯಾದ ನತಾಶಾ ಅವರು Hardik Pandya ಅವರನ್ನು ಡೈವರ್ಸ್ ಕೊಡಲು ನಿರ್ಧರಿಸಿದ್ದಾರೆ ಎಂದು ಸಿಕ್ಕಾಪಟ್ಟೆ ಸುದ್ದಿಯಾಗುತ್ತೆ. ಅಕಸ್ಮಾತಾಗಿ Hardik Pandya ಅವರಿಗೆ ನತಾಶಾ ಅವರು ಡೈವರ್ಸ್ ಕೊಟ್ಟರೆ Hardik Pandya ಅವರ ಆಸ್ತಿಯಲ್ಲಿ 70%ನಷ್ಟು Hardik Pandya ನತಾಶಾ ಅವರಿಗೆ ಕೊಡಬೇಕಾಗುತ್ತೆ. ಯಾಕೆಂದರೆ ನತಾಶಾ ಅವರು ಸೆರ್ಬಿಯನ್ ದೇಶದವಳು, ಆಸ್ತಿಯನ್ನು ಕೂಡ ಸೆರ್ಬಿಯನ್ ಕರೆನ್ಸಿಯಲ್ಲಿ ಕೇಳುತ್ತಾರೆ ಅಂತ ಸುದ್ದಿಯಾಗಿತ್ತು. ಹಾಗೇನಾದರೂ ಆದರೆ Hardik Pandya ಪಾಪರಾಗೋದು ಪಕ್ಕಾ. ಯಾಕೆಂದರೆ Hardik Pandya ಅವರ ಹತ್ರ ಇರುವುದು ಸುಮಾರು 90 ಕೋಟಿ. ಸತತ ಅವರಿಗೆ ಡೈವರ್ಸ್ ಆದರೆ 60 ಕೋಟಿಯನ್ನು ಕೊಟ್ಟರೆ Hardik Pandya ಹತ್ರ ಉಳಿಯುವುದು ಕೇವಲ 30 ಕೋಟಿ. ಆದರೆ Hardik Pandya ಈ ಥರ ಎಲ್ಲ ಮೊದಲೇ ಆಗುತ್ತೆ ಅಂತ ಮೊದಲೇ ತಿಳಿದಿತ್ತು ಅನಿಸುತ್ತೆ. ಅದಕ್ಕೆ Hardik Pandya ತನ್ನ ಆಸ್ತಿಯನ್ನು ತನ್ನ ಅಮ್ಮನ ಹೆಸರಲ್ಲಿ ಮತ್ತು ತನ್ನ ಸಹೋದರನ ಹೆಸರಲ್ಲಿ ಆಗಲೇ ಬರೆದಿಟ್ಟಿರ್ತಾನೆ. ಈಗ Hardik Pandya ಅವರ ಹೆಸರಲ್ಲಿ ಕೇವಲ 1 ಕೋಟಿ ಕೂಡ ಇಲ್ಲವಂತೆ. ಮತ್ತು ನತಾಶಾ Hardik Pandya ಅವರ ಮೊದಲ ಬಾಯ್ ಫ್ರೆಂಡ್ ಅಲ್ಲವಂತೆ, ಬೇರೆ ಅವರ ಹುಡುಗರ ಜೊತೆ ಕೂಡ ಅಫೇರ್ ಇದ್ರಂತೆ. ಮತ್ತೊಂದು ಕಡೆ ಡೈವರ್ಸ್ ಅಂದರೆ ಬಿಸ್ನೆಸ್ ಆಗಿಬಿಟ್ಟಿದೆ ಅಂತ ಹೇಳ್ಬಿಟ್ಟು ಜನರು ಮಾತಾಡ್ಕೊತಿದ್ದಾರೆ. ಈ ವಿಚಾರದಲ್ಲಿ ಯಾರ್ದು ತಪ್ಪು ಯಾರ್ದು ಸರಿ ಕಮೆಂಟ್ ಮಾಡಿ ಹೇಳಿ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಧನ್ಯವಾದಗಳು.